ನಾನು ಹಿಂದೆ ಸ್ಟೇಟ್ ಹೋಮ್ ಮಿನಿಸ್ಟರ್ ಟೈಪ್ ಇದ್ದೆ. ಜೈಲು, ಹೋಮ್ ಗಾರ್ಡು, ಫೈವ್ ಫೋರ್ಸ್ ಎಲ್ಲ ಒಂದು 35 ವರ್ಷದಿಂದ ಬಂಗಾರಪ್ಪನ ಕಾಲದಲ್ಲಿ. ಅವತ್ತಿಗೂ ಇವತ್ತು ಟೆಕ್ನಾಲಜಿ ಬೇಕಾದಷ್ಟು ಇಂಪ್ರೂವ್ ಆಗಿದೆ. ಆವತ್ತಿನ ಕಾಲಕ್ಕೂ ಇವತ್ತಿನ ಕಾಲಕ್ಕೆ ಕ್ರೈಮ್ನ ಬರೀ ಟೆಲಿಫೋನ್ ಅಲ್ಲೇನೆ, ಸೈಬರ್ ಕ್ರೈಮ್ ಅಲ್ಲೇನೆ ಎಲ್ಲರನ್ನೂ ಕೂಡ ಟ್ರೇಸ್ ಮಾಡೋ ಅಂತ ಒಂದು ದೊಡ್ಡ ಅವಕಾಶ ಇವತ್ತು ನಿಮ್ಗೆಲ್ಲ ಕೂಡ ಇದೆ. ಅದರಿಂದ ಈ ದೇಶದಲ್ಲಿ ನಮ್ಮ ಡ್ಯೂಟಿನ ಬಹಳ ವಿಚಾರವಾಗಿ ನೋಡಿ, ಈ ದೇಶದಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ದಂಗೆ ಕರ್ನಾಟಕ ರಾಜ್ಯದ ಪೊಲೀಸ್ಗೆನೆ ಒಂದು ದೊಡ್ಡ ಗೌರವ ಇದೆ. ನಾನು ಹಿಂದೆ ಫಸ್ಟ್ ಮೀಟಿಂಗ್ ಅಲ್ಲಿ ಚೀಫ್ ಮಿನಿಸ್ಟರ್ ಇದ್ದಾಗ, ಹೋಮ್ ಮಿನಿಸ್ಟರ್ ಇದ್ದಾಗ ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ಸ್ವಲ್ಪ ಗದರ್ದೆ. ಯಾಕೆ ಗದರ್ದೆ ಅಂತಂದ್ರೆ, ಯಾವುದೋ ಒಂದು ಸಂದರ್ಭ, ಯಾವುದೋ ಒಂದು ಕಾರ್ಯಕ್ರಮ ಉಡುಪಿಲಿ ಮತ್ತು ಬಿಜಾಪುರಲ್ಲಿ ಪೊಲೀಸರು ಹಿಂಗೆ ಆ ಬಿಜೆಪಿ ಶಾಲ್ನ ಹಾಕ್ಬಿಟ್ಟು, ಕೇಸರಿ ಶಾಲ್ ಹಾಕ್ಬಿಟ್ಟು ಎಲ್ಲ ಕುಂಡ್ರಿಸ್ಕೊಂಡು ಫೋಟೋ ತೆಗ್ಸಿದ್ರು. ಅದಕ್ಕೆ ಡಿಜಿಗೆ ಬೈದೆ. ಪಾಪ ಡಿಜಿ ಇನ್ನ ನನ್ನ ಮೇಲೆ ಅದನ್ನ ಇಟ್ಕೊಂಡೇ ಕೂತಿದ್ದಾರೆ. ಇರ್ಲಿ, ಆಗಿನ ಕಾಲದ ಡಿಜಿ ಅದೆಲ್ಲ ಇರ್ಲಿ, ನೋಡೋಣ. ಬಟ್ ನಾನ್ ತಮ್ಗೆ ಹೇಳ್ತಾ ಇರೋದು, ನಮ್ಮಂತವ್ರು ನಿಮ್ಮನ್ನ ಆ ರೀತಿ ಉಪಯೋಗಿಸ್ಕೊಳ್ಬಾರ್ದು. ನಿಮ್ಮ ಏನು ನಿಮ್ಮ ಡ್ಯೂಟಿ ಇದೆ, ನಿಮ್ಮ ಗೌರವ ಇದೆ, ನಿಮ್ಮ ಬಟ್ಟೆ ಏನಿದೆ, ನಿಮ್ಮ ಘನತೆಗೆ ಯಾವತ್ತೂ ಕೂಡ ನಿಮ್ಮ ತ್ಯಾಗ ಮಾಡಬಾರ್ದು, ಸ್ಯಾಕ್ರಿಫೈಸ್ ಮಾಡಬಾರ್ದು ಅನ್ನೋದನ್ನ ತಮ್ಗೆ ನಾನು ಸೂಚನೆ ಕೊಡ್ಲಿಕ್ಕೆ ನಾನು ಬಯಸ್ತೀನಿ. ನಾವಿಲ್ಲಿ ಇರ್ತೀವಿ, ನಾಳೆ ಹೋಗ್ತೀವಿ. ಬಟ್ ನಿಮ್ಮ ಕಾಕಿ, ನಿಮ್ಮ ಕದರು, ನಿಮ್ಮ ಶಿಸ್ತು, ನಿಮಗಿರುವಂತ ಹೆಸರು, ಆ ಪೊಲೀಸ್ ಏನು ಒಂದು ಗೌರವ ಇದೆ, ಆ ಗೌರವ ಸ್ವಾಭಿಮಾನಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆ ಬರೋ ರೀತಿಯಲ್ಲಿ ನೀವು ನಡ್ಕೊಳ್ಬೇಕು. ಇಡೀ ದೇಶ ನಿಮ್ಮನ್ನ ಗೌರವಿಸ್ತದೆ. ನಿಮ್ಮ ಸ್ವಾಭಿಮಾನದ ಬದುಕು ಕೊನೆ ಇರೋವರೆಗೂ ಕೂಡ ನೀವು ಜನಕ್ಕೆ ಸಹಾಯ, ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ನಿಮ್ಮ ಹತ್ರ ಬರ್ತಾರೆ ಹೊರತು ಆ ನ್ಯಾಯ ನಿಮ್ಮಿಂದ ಸಂಪೂರ್ಣವಾಗಿ ಆಗ್ಲಿ ಅಂತೇಳಿ ಆಶಿಸಿ, ಇವತ್ತು ನಮ್ಮ ಪೊಲೀಸ್ ಇಲಾಖೆಗೆ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಸುವರ್ಣ ದಿನ. ಇಡೀ ದಿನ ಮುಖ್ಯಮಂತ್ರಿಗಳು ನಿಮ್ಗೆ ಟೈಮ್ ಕೊಟ್ಟು, ಸಂದೇಶ ಕೊಟ್ಟು, ಇಡೀ ರಾಜ್ಯಕ್ಕೆ ಒಂದು ಉತ್ತಮವಾದಂತಹ ವಸತಿ, ಬೇರೆ ಬೇರೆ ಕಡೆ ಹೋಗಿ ಇದ್ದು ಮಾಡೋದ್ ಬದಲು ತಾವೆಲ್ಲ ಫ್ಯಾಮಿಲಿ ಎಲ್ಲ ಒಗ್ಗಟ್ಟಿನಿಂದ ಇರಬೇಕು, ಒಳ್ಳೆಯ ಪರಿಸರದಲ್ಲಿ ನೀವು ಕೆಲಸ ಮಾಡಬೇಕು ಅಂತೇಳಿ ಇಡೀ ರಾಜ್ಯಕ್ಕೆ ಒಂದು ಹೊಸ ಮಾದರಿಯನ್ನ ಸೃಷ್ಟಿ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಪರಮೇಶ್ವರ್ ಅವರ ಅಭಿನಂದಿಸಿ, ಈ ನಮ್ಮ ಸರ್ಕಾರ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತದೆ. ನೀವು ಉತ್ತಮವಾದಂತಹ ಕೆಲಸಗಳು, ಸಾಧನೆಗಳನ್ನ ಮಾಡ್ತಾ ಇದೀರಿ. ಈಗಾಗಲೇ 1ನೇ ತಾರೀಕು ಕೂಡ ನಾನು ನೆನಪು ವಾಚ್ ಮಾಡ್ತಾ ಇದ್ದೆ. ಪ್ರತಿ ಮಿನಿಟು ಎಲ್ಲೆಲ್ಲಿ ಏನಾಗ್ತಾ ಇದೆ, ಬೆಂಗಳೂರು ನಗರದಲ್ಲಿ ಏನಾಗ್ತಾ ಇದೆ, ಯಾರು ಔಟ್ ಆಫ್ the way ಹೋಗ್ತಾ ಇದ್ದಾರಾ ಏನು ಅಂತ ಬಹಳ ಚೆನ್ನಾಗಿ ನಡೀತದೆ. ಮುಂದಿನ ದಿನದಲ್ಲಿ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ರಕ್ಷಣೆ, ಜನಕ್ಕೆ ರಕ್ಷಣೆ ಮಾಡಿ ಒಂದು ನಂಬಿಕೆ ಬರೋ ರೀತಿಯಲ್ಲಿ ನೀವೆಲ್ಲ ಸೇರಿ ಕೆಲಸ ಮಾಡ್ತಾ ಇದ್ರಿ. ತಮ್ಗೆ ಶುಭವಾಗ್ಲಿ ಅಂತೇಳಿ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ನಾನು ಹಿಂದೆ ಸ್ಟೇಟ್ ಹೋಮ್ ಮಿನಿಸ್ಟರ್ ಟೈಪ್ ಇದ್ದೆ. ಜೈಲು, ಹೋಮ್ ಗಾರ್ಡು, ಫೈವ್ ಫೋರ್ಸ್ ಎಲ್ಲ ಒಂದು 35 ವರ್ಷದಿಂದ ಬಂಗಾರಪ್ಪನ ಕಾಲದಲ್ಲಿ. ಅವತ್ತಿಗೂ ಇವತ್ತು ಟೆಕ್ನಾಲಜಿ ಬೇಕಾದಷ್ಟು ಇಂಪ್ರೂವ್ ಆಗಿದೆ. ಆವತ್ತಿನ ಕಾಲಕ್ಕೂ ಇವತ್ತಿನ ಕಾಲಕ್ಕೆ ಕ್ರೈಮ್ನ ಬರೀ ಟೆಲಿಫೋನ್ ಅಲ್ಲೇನೆ, ಸೈಬರ್ ಕ್ರೈಮ್ ಅಲ್ಲೇನೆ ಎಲ್ಲರನ್ನೂ ಕೂಡ ಟ್ರೇಸ್ ಮಾಡೋ ಅಂತ ಒಂದು ದೊಡ್ಡ ಅವಕಾಶ ಇವತ್ತು ನಿಮ್ಗೆಲ್ಲ ಕೂಡ ಇದೆ. ಅದರಿಂದ ಈ ದೇಶದಲ್ಲಿ ನಮ್ಮ ಡ್ಯೂಟಿನ ಬಹಳ ವಿಚಾರವಾಗಿ ನೋಡಿ, ಈ ದೇಶದಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ದಂಗೆ ಕರ್ನಾಟಕ ರಾಜ್ಯದ ಪೊಲೀಸ್ಗೆನೆ ಒಂದು ದೊಡ್ಡ ಗೌರವ ಇದೆ. ನಾನು ಹಿಂದೆ ಫಸ್ಟ್ ಮೀಟಿಂಗ್ ಅಲ್ಲಿ ಚೀಫ್ ಮಿನಿಸ್ಟರ್ ಇದ್ದಾಗ, ಹೋಮ್ ಮಿನಿಸ್ಟರ್ ಇದ್ದಾಗ ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ಸ್ವಲ್ಪ ಗದರ್ದೆ. ಯಾಕೆ ಗದರ್ದೆ ಅಂತಂದ್ರೆ, ಯಾವುದೋ ಒಂದು ಸಂದರ್ಭ, ಯಾವುದೋ ಒಂದು ಕಾರ್ಯಕ್ರಮ ಉಡುಪಿಲಿ ಮತ್ತು ಬಿಜಾಪುರಲ್ಲಿ ಪೊಲೀಸರು ಹಿಂಗೆ ಆ ಬಿಜೆಪಿ ಶಾಲ್ನ ಹಾಕ್ಬಿಟ್ಟು, ಕೇಸರಿ ಶಾಲ್ ಹಾಕ್ಬಿಟ್ಟು ಎಲ್ಲ ಕುಂಡ್ರಿಸ್ಕೊಂಡು ಫೋಟೋ ತೆಗ್ಸಿದ್ರು. ಅದಕ್ಕೆ ಡಿಜಿ ಬೈದೆ. ಪಾಪ ಡಿಜಿ ಇನ್ನ ನನ್ನ ಮೇಲೆ ಅದನ್ನ ಇಟ್ಕೊಂಡೇ ಕೂತಿದ್ದಾರೆ. ಇರ್ಲಿ, ಆಗಿನ ಕಾಲದ ಡಿಜಿ ಅದೆಲ್ಲ ಇರ್ಲಿ, ನೋಡೋಣ.